ಅತ್ತಿಯವರ ನಲ್ವತ್ತು ಗ್ರಾಮ್ ಬಳೆ ಐತಿ ಕಣತ್ತಿಯರ, ನಲ್ವತ್ತು ಗ್ರಾಮ್ ಐತಿ ಅತ್ತಿಯವರ, ನಲ್ವತ್ತು ಗ್ರಾಮ್ ಐತಿ. ಯಾರ ಹತ್ರಕ್ಕೂ ಹೋಗ್ಬ್ಯಾಡ್ರಿ. ಹ್ಞೂ ನಿಮ್ಗೆ ಇನ್ಮ್ಯಾಗ ಸಂಕ್ರುನೇ ಹ್ಞೂ ಚೆನ್ನಾಗ್ ನೋಡ್ಕೊಳ್ಳೋದು ವೆಂಕಟೇಶ್ವರ ಅಲ್ಲ ಅತ್ತಿಯವರ, ನಾವ ನಿಮ್ಗೆ ಇನ್ಮೇಲೆ ಹ್ಞೂ, ಒಂದು ಸಂಕ್ರು ಒಂದು ಸಂಕ್ರು ನೀವೆಲ್ಲಾರ ಹತ್ರ ಇದ್ನೇ ಹೇಳ್ಬೇಕು ಅತ್ತಿಯವರ. ನಿಮಗ್ ನೋಡಿ ಬಳೆ ಹೆಂಗ್ ಮಾಡ್ಸ್ಕೊಂಡ್ ಬಂದೀವಿ.
ಅಲ್ಲ, ನಮ್ಗ ತಿನ್ನಕ್ ಇಟ್ಟಿಲ್ಲ, ಹತ್ತು ಗ್ರಾಮ್ ಚೈನ್ ಮಾಡ್ಸ್ಕೊಳಕ ರೊಕ್ಕಿಲ್ಲ. ಹಾ, ನಲ್ವತ್ತು ಗ್ರಾಮ್ ಎಲ್ಲಿಂದ ಬರುತ್ತೆ ಇವಳ್ಗ? ಹಾ, ಏನ್ ಈ ತರ ಕನ್ಸ್ಕೊಂತಾಳ? ನಲ್ವತ್ತು ಗ್ರಾಮ್ ಎಲ್ಲಿಂದ ತತ್ತಾಳಂತೀಕಿ? ಹಾ, ಅದೇನೋ ತಿನ್ನಕ ಇಟ್ಟಿಲ್ದಿರುವ ಜುಟ್ಟು ಮಲ್ಗೆ ಹೂವು ಅಂದಂಗ ಐತಿ ಈಕಿದು. ನಲ್ವತ್ತು ಗ್ರಾಮ್ ಬಳೆ, ಯವ್ವ, ಇವಳೇನೋ ಮಾತಾಡ್ತಿರೋದು ಇವತ್ತು? ಏ ಒಂದು, ಏ ಒಂದು, ಎದಳ್ ಮ್ಯಾಕ, ಏನ್ ಈ ತರ ಕನ್ಸ್ಕೊಂತಿದಿ? ನಲ್ವತ್ತು ಗ್ರಾಮ್ ಚೈನು, ನಲ್ವತ್ತು ಗ್ರಾಮ್ ಚೈನು, ಈ ಬಳೆ ಏ ಏ ಎದಳ್ ಮ್ಯಾಕ, ಎದಳ್ ಮ್ಯಾಕ, ವಾ ಬಸ್ರಿ ಹೆಂಗ್ಸ್ಕ ಈ ತರ ಎಲ್ಲ ಬೋಕೆ ಬಂದವೇನ? ಎದಳ್ ಮ್ಯಾಕ.
ಇದ್ಯಾಕೋ ಶಂಕ್ರು ನಿನ್ ನೆಂಟ್ರು ಕನ್ವರ್ಸ್ಕೊಂಡ್ ಕೂತಾಳ, ಅಲ್ಲಿ ಗಂಟ ಬತ್ತೈತಿ. ಅದೇನು ಚೈನು ಪೈನು ನೆಕ್ಲೆಸು ಬಳೆ ಅದೇನೇನೋ ಅಂತ ಐತಿ ಮುಂಡದು. ಎದಕ್ಕ ಏನ್ ಕನ್ವರ್ಸ್ತಾಳ? ಎದಲ್ಸು ಮ್ಯಾಕ ಒಂಚೂರು.
ಏ ಅದೇನಂತಾನೆ ಗೊತ್ತಾಗ್ತಿಲ್ಲ ಕಣಕ್ಕ. ಮೂರೊತ್ತು ಹದ್ನಾಲ್ಕು ಕನ್ವರ್ಸಕತ್ತಾಳ ನೋಡು, ಹೆಂಗ್ ಕನ್ವರ್ಸ್ತಾಳ. ನನ್ಗಂತೂ ಕೇಳ್ ಕೇಳ್ ಸಾಕಾಗೋಯ್ತು. ಅದೇನೋ ನಲ್ವತ್ತು ಗ್ರಾಮ್ ಬಳೆ, ನಲ್ವತ್ತು ಗ್ರಾಮ್ ಬಳೆ ಅಂತಳ. ಆ ತಕಳ್ರಿ ಅತ್ತೆ, ತಕಳ್ರಿ ಅತ್ತೆ ಅಂತ ಅವಳ. ಅದೇನಂತ ಅವಳ ಅನ್ನೋದು ಗೊತ್ತಾಗ್ತಿಲ್ಲ. ಆ ತಕಳ್ರಿ ಅತ್ತೆ, ತಕಳ್ರಿ ಅತ್ತೆ, ಶಂಕರ್ ಜೊತೆಗೆ ಇರ್ಬೇಕು, ನನ್ ಜೊತೆಗೆ ಇರ್ಬೇಕು. ಇದಕ್ಕೇನೋ ರುಚಿ ಹಿಡಿದು ಗೊತ್ತಾ ಹೆಂಗ?
ಏ ಒಂದು ಒಂದು ಎದಳ್ ಮ್ಯಾಕ, ಏನ್ ಕನ್ವರ್ಸಿದಿ? ಎದಳ್ ಮ್ಯಾಕ. ಆ, ಎಲ್ಲಾರು ಕೂಗ್ತಾರ, ನೀನೇನ್ ಹಿಂಗ್ ಕನ್ವರ್ಸ್ಕೊಂಡ್ ಕುಂತಿ? ಎದಳ ಎದಳ.
ಅತ್ತಿಯವರ ಅತ್ತಿಯವರ ನೀವ್ ಇನ್ಮ್ಯಾಗ ನಮ್ ಜೊತೆಗೆ ಇರ್ಬೇಕ್ರಿ. ನೋಡ್ರಿ ನಲ್ವತ್ತು ಗ್ರಾಮ್ ಬಳೆ ಮಾಡ್ಸ್ಕೊಟ್ಟಿನಿ, ನಲ್ವತ್ತು ಗ್ರಾಮ್ ಬಳೆ ಮಾಡ್ಸ್ಕೊಟ್ಟಿನ್ರಿ. ನಾವು ನಿಮ್ ಮಗ ಇಬ್ರು ಆ ದುಡ್ಡು ಸಂಪಾದನೆ ಮಾಡಿ ನಿಮ್ ಮಗ ಈಟ್ ವರ್ಷ ಬಚ್ಚಿಟ್ಕೊಂಡು ನಿಮಗ್ ತಂದ್ಕೊಟಾನ್ರಿ ನಲ್ವತ್ತು ಗ್ರಾಮ್ ಬಳೆ. ಅತ್ತೆ ಅತ್ತೆ ನೀವ್ ಇನ್ಮ್ಯಾಕ ನಮ್ ಜೊತೆಗ ಇರ್ಬೇಕ್ರಿ, ನಮ್ ಜೊತೆಗ ಇರ್ಬೇಕ್ರಿ.
ಅಲ್ಲ ಅದೇನೋ ಅಂತಾರಲ್ಲ, ತನ್ಗ ತಿನ್ನಕ್ ಇಟ್ಟಿಲ್ಲ ಅಂತ ಚುಟ್ಟುಕ್ ಮಲ್ಗೆ ಹೂ ಅಂತ. ಕಾ ನಿಂತ್ಕೊಂಡಲ್ಲ ಏನ್ ಕನ್ವರ್ಸ್ತೈತಿ ಇದು? ಅತ್ತಿಯವರ ಅಂದ್ರ ನಮ್ಮ ಅವ್ವಂಗ ನಲವತ್ತು ಗ್ರಾಮ್ ಬಳೆ ಮಾಡಿಸ್ಕೊಟ್ಟಾಳ ಏನ ಈಕಿ? ಓಹೋ, ನಮ್ಮವ್ವ ಕನ್ಸ ಬಳೆ ತೊಟ್ಕೊಂಡ್ಬಿಟ್ಲಂಗಾರ. ಹ್ಮ್, ಇರ್ಬೇಕ್ ಇರ್ಬೇಕು. ಅಯ್ಯೋ ಹುಚ್ಚ ಮಲ್ ಮುಂಡದೆ. ಅದೇನೋ ಅಂತಾರಲ್ಲ, ಅಯ್ಯ ಇದು ಕರೇನೆ, ತಿನ್ನಕ್ ಇಟ್ಟಿಲ್ಲ ಅಂದ್ರೆ ಜುಟ್ಟು ಮಲ್ಗೆ ಹೂವ ಅಂತ ಹಿಂಗ ಕನ್ಸ್ಕೊಂತಾರಂತ. ಅಲ್ಲ ಕಣವ ಶಂಕರ, ನಿನ್ ಏನ್ರು ಏನ್ಲ ಕನ್ವರ್ಸ್ರು? ನಲ್ವತ್ತು ಗ್ರಾಮ್ ಚೈನ್ ಅಂದ್ರ ನಿಮ್ಮ ಅವ್ವಂಗ ನಿಮ್ಮ ಅತ್ತೆಗ ನಲ್ವತ್ತು ಗ್ರಾಮ್ ಚೈನ್ ಮಾಡಿಸ್ಕೊಟ್ಟಾಳ ಏನ ಈಕಿ? ಅಯ್ಯೋ ಹುಚ್ಚ ಮಲ್ಲಿ, ಇವಳ್ಗೇನೋ ಬಂದಿರೋದು.
ಏ ನನ್ಗೂ ಅದೇ ಗೊತ್ತಾಗತ್ತಿಲ್ಲ ಕಣಕ್ಕ. ನಾನು ಇಷ್ಟು ಒಯ್ಕಂತ ನೀವು ಎದಳ್ತಾನೆ ಇಲ್ಲ. ಒಂದ್ ಕಪಲ್ಗ ಚಿಟಿ ನೋಡಿ ಇಲ್ಲ ಅಂದ್ರ ಇರೋ ಕಾಲ್ ಕರಿತೀನಿ ಮುಂಡದಕ್ಕೆ ಎದಳ್ಳಿ ಮ್ಯಾಕ. ಯಾರ್ ಮಾಡ್ಸ್ಕೊಡ್ತಾರಂತ? ನಾನಾ ಅದು ಇದು ಇದಕ್ಕೆ ಹೋಗ್ತೀನಿ ದಳ್ಳಾಳಿ ವ್ಯಾಪಾರಕ್ಕೆ. ಇವಾಗ ಹೋಗ್ತಾವನಿ, ಇವಾಗ ಐನೂರು ರೂಪಾಯಿ ಸಾವಿರ ರೂಪಾಯಿ ಬರ್ತೈತಿ. ನಲ್ವತ್ತು ಗ್ರಾಮ್ ಚೈನ್ ಎಲ್ಲಿಗೆ ಮಾಡ್ಸ್ಕೊಡ್ಲಿ? ನಾನೇನ್ ಆಗಿನಿಂದ ಕೂಲಿಯಕ್ ಹೋಗ್ತಾನೇನ? ಹಾ, ಮಾಡ್ಸ್ಕೊಡಕ ಇಲ್ಲ ರಾಜವಣ್ಣ ನಂಗೆ ಏನಾರು ದಳ್ಳಾಳಿ ವ್ಯಾಪಾರಕ್ಕೆ ಹೋಗ್ತಾನೇನ? ನಾನ್ ಇವಾಗ ಇತ್ತೀಚೆಗೆ ಇಳ್ದಿರೋದು. ಹಾ, ನನ್ಗೆಲ್ಲಿಂದ ಬರುತ್ತಾ?
ದೆವ್ವ, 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 ಅಟ್ರೊಳಗ್ ದೆವ್ವ ಬಂದ್ಬಿಟ್ಟೈತಿ. ಯವ್ವ, ಬೇರೆ ಬಟ್ಟೆ ಹಾಕೊಂಡ್ ಬಂದೈತಲ್ಲ ಮತ್ತೆ. ಅವ್ವೋ.
ಅಲ್ಲ ನಾನು ನೇನೋ ದೆವ್ವ ಅನ್ಕಂದ್ಲು ಸರಿ, ಅವಳ ಗಂಡನ್ ಯಾಕೆ ಹೋದ್ಲು? ಹಾ, ಏನೋ ಹಳೆ ದ್ವೇಷ ಏನಾದ್ರು ಇಟ್ಕೊಂಡಿರ್ಬೇಕೇನೋ ಈ ಮುಂಡದು, ಅದಕ್ಕ ಪಟೀರ್ ನೋದ್ಬಿಟ್ಲಲ್ಲ ಇವಳು. ಅಯ್ಯಯ್ಯೋ, ಹಾ ಏ ಅದಕ್ ಹೋದ್ಲ ಕಾಣಲ್ಲವಾ? ಹೋಗ್ ಒಂದೇ ಕಿತ್ತ ಕೆಳಕ ದಬಕಂಡ ಬಿಟ್ನ. ಅಯ್ಯೋ ನಾಚ್ಕಿಲ್ದಾಳೆ ಅಲ್ಲಿ ನೋಡಮ್ಮಿ, ನಿನ್ ಗಂಡನ್ ಯಾಕಮ್ಮಿ ಹೋತೆ ನೀನು?
ಹಾ, ನನ್ನೇನೋ ದೆವ್ವ ಅನ್ಕಂದೆ ಬಿಡು. ಹಾ, ನಿನ್ ನಾನೇನೋ ದೆವ್ವ ಅನ್ಕಂದೆ, ನೀನ್ ಯಾಕ್ಬಿಟ್ಟಾಗ ಅಲ್ಲಿ ನೋಡು, ನಿನ್ ಗಂಡನೇ ತಕೋತಿ ಕೆಳಕ್ಕ ಕಲ್ಚ್ಕೊಂಡ್ ಹೋಗ್ಬಿಟ್ಟ ಒಂದೇ ಕಿತ ನೋಡು, ಅವ್ನ್ ಬಿಚ್ಕೊಂಡ್ ಎದ್ದೇ ಇಲ್ಲ ನಿನ್ ಗಂಡ.
ಸಮಾಧಾನ ಆಯ್ತಾ? ಸಮಾಧಾನ ಆಯ್ತಾ? ನಾಚಿಕಿದ್ದೋಳ ಹೆಂಗ್ ಗೊತ್ತಬಿಟ್ಟೆ ದುಃಖ ಅಂತ ಹೇಳಿ ಕೆಳಗ ಕಲ್ತ್ಕೊಂಡ್ ಬಿದ್ಬಿಟ್ಟಲ್ಲ ಒಂದೇ ಕಿತ. ನಿನ್ನ ಕೊಟ್ಟಾಗ ನಿಂಗ್ ಬರ್ಬಾರ್ದು ಬರತ್ತು. ನೀನ್ ಎಂಟ್ರು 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 ಅಂತ ತಲೆ ಮೇಲೆ ಎತ್ಕೊಂಡ್ ಕುಂದ್ರಸೋದ್ನಲ್ಲ, ಇವತ್ ನೋಡಿ ಹೆಂಗ್ ಗೊತ್ತು ಕುಂದ್ರಸಿ ನನ್ನಿ ಅಂತ ಹೇಳಿ ನಾಚಿಕಿದೊಳ ತಲೆ ಹೆಂಗ್ ಬಿಟ್ಟೈತು ಗೊತ್ತಿಲ್ಲ ನಿಮ್ಮ ಅವನ.
ಅಯ್ಯೋ, ನನ್ ಬೇಕ್ ಬೇಕಂತ ಒದ್ದಿಲ್ರಿ. ಅದೇನೋ ನೀನು ಕನ್ಸ್ ಕಾಣೋ ಹೊತ್ನಾಗ ಯಾರೋ ಕಾಲ್ ಹತ್ರ ಬಂದ್ರಲ್ಲ ಅಂದ್ಬಿಟ್ಟು ಈ ಕಡೆ ತಿರ್ಗ್ದಾಗ ದೆವ್ವ ಕಾಣಿಸ್ತು ಅಂದ್ಬಿಟ್ಟು ಒದ್ದಿನ್. ನಾನ್ ಬೇಕ್ ಬೇಕಂತ ಒದ್ದಿಲ್ಲ ಕಣಯ್ಯ, ನೀನ್ ಯಾಕೆ ನನಗೆ ಹಿಂಗ್ ಬೈತಿ? ಹೇ, ನಾನೇನೋ ಕ- ಒಳ್ಳೆ ಕನ್ಸ್ ಕಾಣ್ತಿದ್ದೆ, ಹ್ಮ್ ಎಲ್ಲ ಬಂದ್ ಹಾಳ್ ಮಾಡ್ಬಿಟ್ರಿ.
ನಿನ್ ಬಾ ಯಾಕೆ ಇಷ್ಟ ಮೋಣ್ಣಾಕ? ಹಾ, ಒದ್ಬಿಟ್ಟು ಬೇಕ್ ಬೇಕಂತ ಗೊತ್ತಿಲ್ವಂತ. ಹಾ, ಎದೇಳುವಂತ ಮೇಯಕ್ಕ ಕಾಲ್ ಕೆರೆದ್ರು ನೀನ್ ಯಾಕೆ ಅತ್ತಾಗ ನೋಡ್ಬಿಟ್ಟು ದೆವ್ವ ಅಂತಿ? ನಮ್ಮ ಅಕ್ಕ ಯಾವ ಬಟ್ಟಾಕಂತ ಅಂತ ಗೊತ್ತಿಲ್ವೇ ಮೀ? ಹಾ, ದೆವ್ವ ಅಂತೆ. ಹ್ಮ್, ನಿಂಗ ಸಂಜೆ ದೆವ್ವ ಬಂದು ಹೋಗ್ಕೊಂಡ್ಬಿಡುತ್ತೆ ನೀನ್ ನಿಮ್ಮ ಅವ್ನ ಕೋಣೆ ಒಳಕ. ನಂಗ್ ಮಾತ್ಕಿ ತಾಡಿ ಅಂದ್ರೆ ಕಪಾಲ್ಕ ಓದ್ಬಿಡ್ತೀನಿ ಲೌಡಿ ನಿನ್ನ. ಏನೋ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ದೊಡ್ಡ ಮಾಡ್ತೀರಾ ನೀನು?
ಯವ್ವ, ನಿನ್ ಹೆಂಡ್ರು ಇವತ್ತು ನನ್ನ ಡುಮ್ಮಿ ಅದೇನೋ ದೆವ್ವ ಅಂದವಳ, ನಾಳೆ ಮತ್ತೊಂದ್ ಅನ್ನೋದ್ಕಿಂತ ನನ್ ಮದ್ವೆ ಆಗಿ ಹೋಗ್ಬಿಡ್ಬೇಕವ. ನಮ್ಮ ಅವನು ಮದ್ವೆ ಮಾಡ್ತೀನಿ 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 ಅಂತ ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತಾನೆ ಅವಳ. ಫಸ್ಟ್ ಮದ್ವೆ ಆಗಿ ಹೋಗ್ಬಿಡ್ಬೇಕು, ನೀನ್ ಒಟ್ಟಿಯಾಗಿ ಇರಬಾರ್ದಪ್ಪ, ಇರಬಾರ್ದು. ಹ್ಮ್ ಇವತ್ತು ದೆವ್ವ ಅಂದವಳ, ನಾಳೆ ಡುಮ್ಮಿ ಅಂತಾಳ, ಮತ್ತೊಂದ್ ಮಗದೊಂದ್ ಅಂತಾಳ ನಿನ್ ಹೆಂಡ್ರು. ನಂಗ್ ಸಾಕಪ್ಪ ಸಾಕು, ನಿಮ್ ಮನೆ ಸವಾಸನ ಸಾಕಾಗ ಹೋಗ್ಬಿಟ್ಟೈತಿ. ಅವಳ ತಕ ನೃತ್ಯದ ತಕ ಅಡ್ಗೆ ಮಾಡ್ಸ್ಕೊಂಡ್ ತಿಂತಿದ್ ನಾನು. ಬಡತವ.
ಇದ್ಯಾಕ ರೂಮ ಕುತ್ಕೊಂಡ್ ದೊಡ್ಡ ದೊಡ್ಡ ಬಾಯಿ ಮಾಡ್ತಿದ್ರಿ? ಯಾಕವ ಸುಂದ್ರಿ, ಎದಕ್ ಇಷ್ಟ್ ದೊಡ್ಡ ಬಾಯಿ ಮಾಡ್ತಿದ್ರಿ? ಆ ವಾರ ಗಂಟ ಬತ್ತೈತಿ ವಾಯಸ್ಸು, ಇಷ್ಟ್ ಮಟ್ಟಕ್ ಜೋರ್ ಮಾಡ್ತಾರ ಏನ? ಎದಕ್ಕ ಏನಾಯ್ತು ಹಿಂಗ ಗಬ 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 ಮಾತಾಡ್ಕೊಂಡ್ ಕೂತೀರಿ?
ಯಪ್ಪ, ನಿನ್ ಸೊಸೆ ನೋಡು ನನ್ನ ಆ ದೆವ್ವ ಅನ್ಕೊಂಡು ಅವಳ ಗಂಡನ ಒತ್ ಕುಂಸೋಳ. ನಿನ್ ಗಂಡ ನಿನ್ ಮಗ ನೋಡು ಕೆಳಕ ಬಿದ್ದಿರೋದ್ ಕತಿಯ, ಹ್ಮ್ ತಲೆ ಪೆಟ್ ಮಾಡ್ಕೊಂಡ್ ಕೂತಾನ. ಏನ್ ದೊಡ್ಡ ಕನ್ಸ್ ಕಾಣ್ತಾಳ ಗೊತ್ತೇನು ನಿನ್ ಸೊಸೆ? ಯವ್ವ ಯವ್ವ ಯವ್ವ, ಅವಳ ಅವಳ ಕನ್ಸ್ಕಿಷ್ಟ್ ಮಣ್ಣಾಕ. ಹಾ, ಬರಬಾರ್ದು ಬರ ಮುಂಡತ್ಕ. ಏನ್ ಕನ್ಸ್ ಕಾಣ್ತಾಳ ಗೊತ್ತಪ್ಪ? ಯಪ್ಪ, ನೀನ್ ಏನಾರು ಕೇಳ್ಬಿಟ್ರೆ ಕಪಾಲ್ಕ ಒಯ್ದೈತಿ ಅದಕ್ಕ.
ಅಲ್ಲ, ನಾನ್ ಕನ್ಸ್ ಕಂಡಿದ್ದೆ ಹೆಂಗ್ ಗೊತ್ತಾಗ್ಬಿಡ್ತು? ಹಾ, ನಾನು ಅಷ್ಟ್ ಜೋರಕ್ಕೆ ಇರ್ತೀನಿ, ಅಷ್ಟ್ ಜೋರಕ್ಕೆ ಕನ್ವರ್ಸ್ತೀನಿ. ಅಯ್ಯೋ ನನ್ ಮನ್ಕ, ಇವಾಗ ನನ್ಗೇನೋ ಇಂಥ ಪರಿಸ್ಥಿತಿ ಬಂತಿವತ್ತು. ಯಾಕೆ ಇವತ್ತು ಇಷ್ಟ ಮಟ್ಟಕ್ಕೆ ಕನ್ಸ್ಕೊಂಡಿದ್ ನಾನು? ಕನ್ಸ್ಕೊಂಡ್ರು ಒಂದ್ ನಿಧಾನಕ್ಕೆ ಕಾಣ್ತಿದೆ, ಇಷ್ಟ ಮಟ್ಟಕ್ಕೆ ಜೋರಕ್ಕೆ ಕಂಡಿನಿ ಅಂದ್ರೆ ಇವ್ರು ಇಷ್ಟ ಮಟ್ಟಿಗೆ ಹೇಳ್ತಾರ ಅಂದ್ರೆ ಅಯ್ಯಯ್ಯೋ, ಸರಿಯಾಗಿ ತಗ್ಲಕ್ಕಣ್ಣಲ್ಲಪ್ಪ.
ಯವ್ವ, ನಾನು ಇಷ್ಟೊತ್ತು ತಲೆ ನೋವುತ್ತಿಲ್ಲ ಅನ್ಕೊಂಡಿ ಕತ್ತೆ ತಕೋದ್ರ ತಲೆ ನೋಯ್ತೈತಲ್ಲಪ್ಪ. ತಲೆಗೆ ಸರಿಯಾಗಿ ಪೆಟ್ಟು ಬಿದ್ದಿರ್ಬೇಕು ಈ ಲೌಡಿ ಮುಂಡೆಯಿಂದ. ಹೆಂಗ್ ಗೊತ್ಕೊಂಡ್ ಯವ್ವ, ನಾನು ಇಷ್ಟ ದಿನ ನನ್ಗೊಂದು ಏಟಿಲ್ಲವ್ವ. ಇವಳು ಮದುವೆ ಆಗಿ ಬಂದದ್ದ ಬಂದದ್ದು ತಲೆಯಾಗ ಪೆಟ್ಟು ಮಾಡುದ್ಲಲ್ಲಪ್ಪ. ಅದು ಒತ್ತಿ ನಮ್ಮ ಅಕ್ಕನ್ ಮುಂದನ ಒತ್ತಾಳ, ಇಡೀ ಊರಾಗ ಟಾಮ್ ಟಾಮ್ ಸರ್ಕೊಂಡ್ ಬರ್ತಾಳ ನೋಡು. ಲಕ್ಷ್ಮಕ್ಕನ್ ಅಳಿಯಂಗ ಲಕ್ಷ್ಮಿ ಮಗಳು ಅದ್ಲಂತ ಅಂತೇಳಿ, ಗುಂಡಕ್ಕನ್ ಅಳಿ ಮಗಳ ಹಂಗ ಅಂತ ಅನ್ನೋಕಿಲ್ಲ. ಹ್ಮ್, ಲಕ್ಷ್ಮಕ್ಕನೇ ಫೇಮಸ್ ಅಲ್ಲ ಈ ಊರಾಗ, ಆಕಿನ ಹೆಸ್ರೇ ಹೇಳ್ಕೊಂಡ್ ಬರ್ತಾಳ ಮತ್ತೆ ಹೆಸ್ರನ್ನೇ. ಅಯ್ಯೋ, ಏನಪ್ಪ ಇದು ನನ್ನ ಪರಿಸ್ಥಿತಿ, ಯಾಕಪ್ಪ ಹಿಂಗಾಯ್ತು? ಅಲ್ಲಮ್ಮ, ಅಂತ ಕನ್ಸ್ ಏನ್ ಕಂಡೋಳ ಹದ್ನಾರು ಹೇಳು ಹೇಳ್ದಂಗ ಇಟ್ಟು ಬೋದ್ರ ನಂಗೆ ಏನ್ ಅರ್ಥ ಆಗುತ್ತ? ಏನ್ ಕನ್ಸ್ ಕಾಣ್ತಿದ್ದಾವ ಹೆಣ್ಮಗ? ಎದಕ್ ಹಿಂಗ್ ಬೈತಿದಿ? ಆ ಬಸ್ರಿ ಹೆಂಗ್ ಹಂಗೆಲ್ಲ ಬೈಬಾರ್ದು, ಏನೋ ಆದದ್ದಾಯ್ತು. ಹ್ಮ್, ತಪ್ಪು ಏನಾರಿಂದ ಆಯ್ತು. ಬಸ್ರಿ ಹೆಂಗ್ ಸ್ಥಾನ ಹಂಗೆಲ್ಲ ಬೈಬಾರ್ದು, ಎದಕ್ ಬೈತಿದಿ?
ಅದೇನೋ ಅಂತಾರಲ್ಲ, ತಿನ್ನಕ ಇಟ್ಟಿಲ್ವಂತ ಜುಟ್ಟು ಮಲಗುವಂತ. ಹಾ, ನಿನ್ ಮಗ ಈಟೋತು ಅದ್ನೇ ಹೇಳ್ಕತ್ತಂತ ಕಾಲ್ ಕೆರ್ದ ಒದಸ್ಕೊಂಡ್ ಬಿದ್ದ ನೋಡು. ಹಾ, ಅದೇನೋ ನಿನ್ ನೆಂಟ್ರುಗ ಅದೆಷ್ಟ್ ತೊಲ, ನಾಲ್ಕ್ ತೊಲ ಬಂಗಾರ ಮಾಡ್ಸಿದ್ಲಂತ ಕಪ್ಪ ನಿನ್ ನಿನ್ ಸೊಸೆ. ನಾಲ್ಕ್ ತೊಲ ಬಂಗಾರ ಮಾಡ್ಸಿ ಅತ್ತೆ ತಕಳಿ ಅತ್ತೆ ಚೈನು, ತಕಳಿ ಅತ್ತೆ ಬಳೆ, ತಕಳಿ ಅತ್ತೆ ಕೈ ತೊಟ್ಕಳಿ, ತಕಳಿ ಅತ್ತೆ ಕೈ.
ತೊಟ್ಕಳಿ ಇದಾ ಕೇಳ್ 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 ನಂಗ್ ಸಾಕಾಗೋಯ್ತಪ್ಪ. ಯಪ್ಪ, ನಂಗ ತಲೆ ಬಿಸಿ ಆಗ್ಬಿಡ್ತಪ್ಪ ನೀನ್ ಸೊಸೆ ಮಾತ್ ಕೇಳಿ. ಆ ಅದ ಇದು ಕರೆ ಅಲ್ಲಪ್ಪ. ಹಾ, ನಾನ್ ಹೇಳ್ತಿರೋದ್ ತಪ್ಪೈತಪ್ಪ. ಏ, ಅದೇನೋ ಒಟ್ಟಿಗಿಟ್ಟಿಲ್ಲ ಅಂದ್ರೆ ಜುಟ್ಟು ಮಲ್ಗೆ ಹೂವು ಅನ್ನೋದು ಇದನ್ನೇ ತಾನೆ. ಅವಳ ಗಂಡ ಇವಾಗ ದಲ್ಲಾಳಿ ವ್ಯಾಪಾರಕ್ಕೆ ಹೋಯ್ತಾವನ. ಇವಾಗ ಒಂದ್ ಸಾವಿರ ಐನೂರು ರೂಪಾಯಿ ಕಾಣ್ತಾವನ. ಇಷ್ಟ್ ದಿನ ಅಲ್ಲಿ ಇಲ್ಲಿ ಕೂಲಿ ಹಾಕಿ ಹೋಯ್ತಿದ್ದ, ನಮ್ದ ಹೊಲಕ್ಕ ಐದ್ ಎಕರೆ ಮಾಡ್ತಿದ್ದ, ಅದನ್ನೆಲ್ಲ ನೀವ್ ಇಸ್ಕಂತಿದ್ರಿ. ಹ್ಮ್ ಅದೆಲ್ಲಿಂದ ತಂದ್ ಕೊಟ್ಬಿಡ್ತಾನ ಅವಳ ಗಂಡ ಕೂಡಾಕಂದು? ಹಾ, ಏಟ್ ಮಾತಾಡುತ್ತಾನೆ ಇದ್ಗಣ ಇದು ಕನ್ವರ್ಸ್ಕೊಂಡು. ಯವ್ವ, ನಾನ್ ಇಂತ ಏನ ಎಲ್ಲೂ ಕಂಡಿಲ್ಲ ಬಿಡಪ್ಪ.
ಅಯ್ಯೋ ರೀ, ನನ್ ಬೇಕ್ ಬೇಕಂತ ಮಾಡಿಲ್ಲ ಕಣಯ್ಯ, ನಿನ್ ಬೇಕ್ ಬೇಕಂತ ಮಾಡಿಲ್ಲ. ಇತ್ತಕ್ ತಿರ್ಗುದ ಏನೋ ಕನ್ವರ್ಸ್ಕಂದು ದೊಡ್ಡ ಕನ್ಸ ಕಾಣ್ತಿದಿ, ಅದ್ರ ಮಧ್ಯಕ್ ಬಂದ್ ಎದಳ್ಸ್ಬಿಟ್ಟಲ್ಲ ಅನ್ಬಿಟ್ಟು ನೀ ಎದಳ್ಸಿದ್ದು ನಂಗೆ ಗೊತ್ತಿಲ್ಲ. ನಿಮ್ಮ ಅಕ್ಕನ್ ನೋಡ್ ದೆವ್ವ ಅನ್ಕೊಂಡ್ ಒದ್ದಿನೇ ಹೊರ್ತು ನಾನೇನ್ ಬೇಕ್ ಬೇಕಂತ ಒದ್ದಿಲ್ಲ ಕಣ್ರಿ, ಅರ್ಥ ಮಾಡ್ಕೊಳ್ರಿ. ಹ್ಮ್.
ಓಹೋ, ಒಳ ಇವಳೊಬ್ಳಿಗೆ ಬರುದು. ಕಣ್ಣಲ್ಲಿ ನೀರಿಲ್ಲ, ಮೂಗಲ್ ಗೊಂದಿಲ್ಲ, ಮತ್ತೊಂದಿಲ್ಲ ಮಗದೊಂದಿಲ್ಲ, ಕಣ್ಣಲ್ಲಿ ನೀರೇ ಕಾಣಿಸ್ತಿಲ್ಲ. ಬದ್ಕೊಂಡ್ ಅಂತೆ. ನಿನ್ ಮುಸುಡಿಗೆ ಅಷ್ಟ ಆಟ ಒದ್ದೀನಿ ಅಂದ್ರೆ ಕೆಳಕ್ ಕಲ್ಸ್ಕೊಂಡ್ಬಿಡ್ಬೇಕು. ಬಸ್ರಿ ಹೆಂಗ್ ಸೊಂಬಿಡ್ ಸುಂಬಿಟ್ಟಿನಿ. ಹಾ, ಬತ್ ನಿನ್ ತಲೆ ಗಂಡನ್ ತಲೆಗೆ ಪೆಟ್ಟಾಗೈತಿ, ಮೂವತ್ತೈದು ತಗೊಂಬುದೇವಿ ಅಳ್ತಾಳಂತೆ ಅನ್ಕಂದ್. ಏ ಹೋಗತ್ತು ಯಪ್ಪ, ನಾನು ಈಗ್ಲೇ ಹೇಳ್ತಾನೆ, ನಂಗೆ ಇನ್ನೊಂದ್ ತಿಂಗಳ ಮದುವೆ ಮಾಡ್ಬಿಡ್ಬೇಕು. ಮದ್ವೆ ಮಾಡ್ತೀನಿ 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 ಅಂದ್ಬಿಟ್ಟು ಐದ್ ತಿಂಗಳ ಆಗೋಯ್ತು. ನಿನಗೂ ಗೊತ್ತು ಯಾರಿಗ್ ಮದ್ವೆ ಮಾಡ್ತೀನಿ ಅಂತ ಗೊತ್ತು. ಸುಮ್ನೆ ಮದ್ವೆ ಮಾಡಿ ಕಳ್ಸ್ಬಿಡಪ್ಪ, ನಿಮ್ ಮಟ್ಟಿ ಸವಾಸ ನಂಗ್ ಸಾಕು. ಈ ಕಡೆ ಒಂದ್ ನೋಡ್ಬೇಕು. ಅದ ನಮ್ಮ ಓರಟ್ಟಿಗೆ ಹೋಮ ಅಂದ್ರ ಪಾಪ ನಾನು ಯಾಕ ಈಗ್ಲೇ ವೆಂಕಟೇಶಂಗ ಅಷ್ಟ್ ಕಷ್ಟ ಪಡೋದು ಅಂದ್ಬಿಟ್ಟು ಇರು ಬೊಡ್ಡ ಇದ ಮಡಿಕನಲ್ಲ, ಇರು ತಿನ್ನಕ್ ಇಟ್ಟಿರ್ಲಿ ಅನ್ಬಿಟ್ಟು ಇಲ್ಲಿ ಕುತ್ಕಂದ್ರ ನೋಡ್ದೆ ನನ್ನ ದೆವ್ವ ಅಂತೇಳಿ ನೀನ್ ಸೊಸ್ಸಾಲಿ. ಹಾ, ನನ್ ದೆವ್ವದ ತರ ಇವತ್ ದೆವ್ವ ಅಂತಾಳ, ನಾಳೆ ಡುಮ್ಮಿ ಅಂತಾಳ, ಮತ್ತೊಂದ್ ಮಗದೊಂದ್ ಅಂತಾಳ. ನೆನ್ಸ್ಕೊಂಬೇಕೇನ ಆಕೆ ಕೈಯಾಗ? ನನ್ನ ಫಸ್ಟ್ ಕಳ್ಸ್ಬಿಡಪ್ಪ, ನಂಗ್ ಗೊತ್ತಿಲ್ಲಪ್ಪ, ಕಳ್ಸ್ಬಿಡು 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 ಅಷ್ಟ. ನನ್ನ ಮದುವೆ ಮಾಡು ಫಸ್ಟ್ ಈ ಮನೆಯಿಂದ ಹೊರಕ್ ಹಾಕ್ಬಿಡು.
ಅಯ್ಯ ಮೇಂಡ್ರು ಕೊಡ್ತಾಳ ನೋಡಲಿ, ನಮ್ಮ ಅಕ್ಕನ ಹೆಂಗ್ ಮಾತಾಡ್ತಾಳ. ಅಯ್ಯ ಏಳ್ ಮೆಂಟ್ರಿ ಮಕ್ಳು ನಿನ್ ನಿಜವಲ್ವ? ನನ್ ಸುಮ್ ಸುಮ್ ಬೈಯಾಕಿಲ್ಲ ನೀನ ಮುಂಡೋದೆ ನನ್ ಕೆಳಕ ಒದ್ದಿ ಅವಳು ಏನಾರು ಊರಾಗೆಲ್ಲ ಸಾರ್ಕೊಂಡ್ ಬರೀ ನಿಂತಿದ್ದಿ ಕಾಣಿಸ್ತಿದ್ ಲೌಡಿ ನಿನ್ನ. ಬರ್ಬಾರ್ದು ಬೋಗ್ಲ ಎಲ್ಲ ನನ್ ಕೈಯಾಗ ಬೈಸ್ಕೊಂತೀನಿ ನೋಡ. ನಾನು ನನ್ಗ ಹಿಡ್ದು ಸಾಯಿಸ್ಬಿಡು ಮಾನಸ್ ಕೋಪ ಬರ್ತೈತಿ ಲೌಡಿ ನಿನ್ನ. ಅಲ್ಲ ಕಣಮ್ಮ, ಒಂದು ಅಮ್ಮ ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ವಮ್ಮ ಕನ್ಸ್ ಯಾವ್ದು ನನ್ಸ್ ಯಾವ್ದು ಅಂತೇಳಿ. ಹಾ, ನಿನ್ ಗಂಡನ ಹಂಗ್ ಒತ್ ಕುನ್ಸಿಯಲ್ಲ, ಅಯ್ಯೋ ತಲೆಗ್ ಬಿದ್ದಿದ್ಕ ಒಳ್ಳೇದಾಯ್ತು, ಮತ್ತೊಂದ್ ಮಗದಂತ ಬಿದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೇನೆ ಎಣ್ಣೆ ನೀನು? ಹಾ, ನಿಂಗ ಅರ್ಥ ಹಾಕಿಲ್ಲ ಬಿಡ. ಎಷ್ಟ್ ವೈಕಂದ್ರ ನಿನ್ ಹತ್ರ ಅಷ್ಟೇ ಐತಿ. ಹಾ, ಲಕ್ಷ್ಮಮ್ಮ ನೋಡಿದ್ರ ಎಷ್ಟ್ ಒಳ್ಳೆ ಹಾಕಿ, ನೀನ್ ಅವಳು ಹೊಟ್ಟೆ ಬಿಟ್ಬಿಟ್ಟು ಏನ್ ಬುದ್ಧಿ ಕಲ್ತ್ಬಿಟ್ಟವ. ಯವ್ವ ಯವ್ವ ಯವ್ವ, ಐದ್ ಬೆರಳು ಒಂದೇ ತರ ಇರೋಕಿಲ್ಲ ಅನ್ನಕ ನಿನ್ನ ನೋಡ ಕಲಿಬೇಕ. ಏಯ್, ನಾಕ್ ತೊಲ ಬಂಗಾರ ಎಲ್ಲಿಂದ ತಂದ ನೇರಾಕ್ತಿಯವ? ಹಾ, ಅದ ಆ, ಈರುಳ್ಳಿ ಉಳ್ಳಾಗಡ್ಡೆ ಅವೆಲ್ಲ ಕಾಯಿಗಡ್ಡೆಗಳು ತಕೊಂಡ್ ನೇರಾಕ ನೀನಿ. ಹಾ, ನಾಕ್ ತೊಲ ಬಂಗಾರ ಮಾಡಾಕ್ತಾಳ ಅಂತ ಅವ್ರ ಅತ್ತೆ ಅಕ್ಕ. ನಾನಾ ಇಷ್ಟ್ ವರ್ಷ ಆಯ್ತು ಪಾಪ, ಅವಳ್ಗ ಸಾಲ ಮಾಡಿ ಸಾಲ ಮಾಡಿ ಎಲ್ಲ ವರ್ಷ ಸಾಲ ಎಲ್ಲ ತೀರ್ಸಕ ಊರ್ ಮಂದಿದ್ಕ ಒಳ್ಳೇದ್ ಮಾಡಾಕ ಎಲ್ಲ ತೀರಿಸ್ತಿ. ಆದ್ರೂ ನನ್ ಮಕ್ಳನ್ ಒಂದ್ ಕಡೆ ಚೆನ್ನಾಗಿರ್ತಾವ ಒಂದ್ ಭಗವಂತ ಅಂತೀರಿ. ನೀನ್ ನೋಡಿದ್ರೆ ಚಿನ್ನದ್ ನೆಕ್ಲೆಸು ಚಿನ್ನದ್ ಬಾಳೆ ಅಂತೆ. ಹಾ, ನನ್ ಮಗ್ಳು ಹೇಳೋದ್ ನಿನ್ ಖರೆ ಐತಿ, ತಿನ್ನಕ್ಕಿಟ್ಟಿಲ್ಲ ಅಂದ್ರೆ ಜುಟ್ಟು ಮಲ್ಗವ್ವ ಅಂತ ಹೇಳಿ ನಿಂದ ಅದ ಆಗ್ಬಿಡ್ತು ಬಿಡು. ಬಾರ್ ಮಗ್ಳ ಹೋಮ ಸುಮ್ಕ ವೈಕಂದ್ ಎಷ್ಟೈತಿ ಇವ್ರ ಹತ್ರ.
ಮಗನೇ ಉದಾರ ಆಗಕ್ಕಿಲ್ಲ, ನೀ ಹೇಳ್ರು ರದ್ ಬಸ್ತಲ್ಲಿ ಇಟ್ಕೊಂಬೋದೇವಿ. ಹಾ, ಇವತ್ ಕಾಲಲ್ಲ ದೊಳ ದೆವ್ವ ಅನ್ಕಂದ್ ಏಟುತ್ತ ದೆವ್ವ ಒಂದು ಬಂದು ಇವಳನ್ನ ಒಕ್ಕಂಬಿಡುತ್ತ. ಹಾ, ಇವತ್ ದೆವ್ವ ಅಂತದಾಳ, ಮಾಳ ಮತ್ತೊಂದ್ ಮಗದನ್ ಅಂತ ಒದ್ದಿದ್ದಾಳ, ಕಾಯ್ಕೊಂಡ್ ಕುತ್ಕ. ಮುಚ್ಚೇವಿ ನಿನ್ ಮುಸುಡಿಗೆ ಅಷ್ಟ ಆಟ. ಹಾ ಹಾ ಬಾ, ಊರಾಗೆಲ್ಲ ಹೇಳ್ಕೊಂಬತ್ತೀನಿ ಮಗನ, ಏನ್ರ ಕೈಲಿ ಓದಿಸ್ಕೊಂಡ್ ನನ್ ತಮ್ಮ ಅಂತೇಳಿ.
ಯಾಕೋ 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 ಹೇಳ್ಬೇಡ ಕಣೆ, ಹೇಳ್ಬೇಡ ಕಣೆ, ನನ್ನ ಮಾತಿಗೆ ಮನ ಮರ್ಯಾದೆಲ್ಲ ಹೋಗ್ಬಿಡುತ್ತೆ ಕಣೆ, ಹೇಳ್ಬೇಡ ಕಣೆ, ಯವ್ವೋ ಹೇಳ್ಬೇಡೆ.
ಅಯ್ಯೋ, ನಾಲ್ಕು ತೊಲ ಬಂಗಾರ ನಮ್ಮ ಅತ್ತೆ ತಗೊಂಡ್ ಕೊಡ್ತಾ ಇದ್ದೆ. ಎಷ್ಟ್ ಕನ್ಸು, ಒಳ್ಳೆ ಕನ್ಸು ಎಲ್ಲ ಬಂದ್ ಹಾಳ್ ಮಾಡಿ ನಂಗೆ ಹಣ್ಣು ಬಿತ್ಕಂದ್. ಹೇ, ನನ್ ಕರ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.